ನೀವು ನೋಡ್ತಾ ಇದ್ದೀರಾ Cricket First, ನಾನು ಗಂಗಾಧರ್. IPL ಇತಿಹಾಸದಲ್ಲಿ ದಾಖಲೆ ಬರೆದ ಹರಾಜಿನ ಹ್ಯಾಂಗ್ ಓವರ್ನಿಂದ ಇನ್ನೂ ಹೊರಬರೋಕೆ ಸಾಧ್ಯನೇ ಆಗ್ತಿಲ್ಲ. ಆಸೀಸ್ ಸ್ಪೀಡ್ ಸೆನ್ಸೇಷನ್ಗಳಾದ ಮಿಚೆಲ್ ಸ್ಟಾರ್ಕ್ ಮತ್ತು Pat Cummins ಕೋಟಿ ಕೋಟಿ ಕಮಾಯಿ ಮಾಡಿದ್ದು ಎಲ್ಲರನ್ನೂ ಅಚ್ಚರಿಗೆ ದೂಡಿದೆ. ಇಷ್ಟಕ್ಕೆ ಶಾಕ್ ಆದರೆ ಹೇಗೆ? ಇವರಿಬ್ರು ಒಂದೊಂದು ಬಾಲ್, ಒಂದೊಂದು ಓವರ್, ಒಂದೊಂದು ಪಂದ್ಯಕ್ಕೆ ಪಡೆಯೋ ಸಂಭಾವನೆ ಕೇಳಿದ್ರೆ ಇನ್ನಷ್ಟು ದಂಗಾಗಿ ಹೋಗ್ತೀರಾ. IPL 16 ಸೀಸನ್ಗಳ ಇತಿಹಾಸದಲ್ಲಿ 4 ಸೀಸನ್ಗಳಲ್ಲಿ ಮಾತ್ರ ಆಡಿರೋ ಸ್ಟಾರ್ಕ್ ಸಂಪಾದಿಸಿರೋದು ಕೇವಲ 24 ಕೋಟಿ ಮಾತ್ರ. ಆದರೆ ಮೊನ್ನೆ ದುಬೈನಲ್ಲಿ ನಡೆದ ಹರಾಜಿನಲ್ಲಿ ಆಸೀಸ್ ವೇಗಿಯ ಒಟ್ಟಾರೆ ಗಳಿಕೆಯ ದಾಖಲೆಯೇ ಬ್ರೇಕ್ ಆಯಿತು. ಲಾಂಗ್ ಗ್ಯಾಪ್ನ ಬಳಿಕ IPL comeback ಮಾಡಿದ ಮಿಚೆಲ್ ಸ್ಟಾರ್ಕ್ ಬರೋಬ್ಬರಿ 24 ಕೋಟಿ 75 ಲಕ್ಷ ಹಣವನ್ನ ಜೇಬಿಗಿಳಿಸಿದ್ರು. ಹರಾಜಿನಲ್ಲಿ ದಾಖಲೆಯ ಹಣ ಕಮಾಯಿ ಮಾಡಿರೋ ಮಿಚೆಲ್ ಸ್ಟಾರ್ಕ್ ಒಂದು ಪಂದ್ಯಕ್ಕೆ ಪಡೆಯೋ ಸಂಭಾವನೆ ಇದು. ಲೀಗ್ ಹಂತದ 14 ಪಂದ್ಯಗಳನ್ನು ಆಡಿದ್ರೆ ಒಂದು ಪಂದ್ಯಕ್ಕೆ 1,76,78,571 ರೂಪಾಯಿಗಳನ್ನ ಸ್ಟಾರ್ಕ್ ಪಡಿತಾರೆ. ಮಿಚೆಲ್ ಸ್ಟಾರ್ಕ್ IPL tourney league ಹಂತದ 14 ಪಂದ್ಯಗಳ ಲೆಕ್ಕಾಚಾರದಲ್ಲಿ ಒಂದೊಂದು ಓವರ್ಗೆ 44,19,642 ರೂಪಾಯಿಯನ್ನ ಜೇಬಿಗಿಳಿಸ್ತಾರೆ. 14 ಲೀಗ್ ಪಂದ್ಯಗಳನ್ನು ಆಡಿ ಎಲ್ಲ ಪಂದ್ಯಗಳಲ್ಲಿ 4 ಓವರ್ ಬೌಲಿಂಗ್ ಮಾಡಿದರೆ ಈ ಲೆಕ್ಕ. ಒಂದು ವೇಳೆ ಕಡಿಮೆ ಓವರ್ ಬೌಲಿಂಗ್ ಮಾಡಿದರೆ ಒಂದೊಂದು ಓವರ್ನ ಬೆಲೆ ಇನ್ನಷ್ಟು ಹೆಚ್ಚಲಿದೆ. ಪ್ರತಿ ಪಂದ್ಯಕ್ಕೆ 4 ಓವರ್ ಕೋಟಾ ಪೂರ್ತಿಗೊಳಿಸಿದರೆ ಸ್ಟಾರ್ಕ್ ಒಟ್ಟಾರೆ 56 ಓವರ್ ಬೌಲಿಂಗ್ ಮಾಡಲಿದ್ದಾರೆ. ಅಂದ್ರೆ 336 ಎಸೆತಗಳನ್ನ. ಈ 336 ಎಸೆತಗಳ ಪೈಕಿ ಒಂದೊಂದು ಎಸೆತಕ್ಕೆ 7,36,607 ರೂಪಾಯಿಗಳನ್ನ ಗಳಿಸ್ತಾರೆ. ಮಿನಿ ಹರಾಜಿನಲ್ಲಿ ಆಸೀಸ್ನ ಮತ್ತೋರ್ವ ವೇಗಿ ಪ್ಯಾಟ್ ಕಮಿನ್ಸ್ಗೂ ಜಾಕ್ ಪಾಟ್ ಹೊಡಿತು. ಈವರೆಗೆ 54 ಕೋಟಿ 15 ಲಕ್ಷ ಹಣವನ್ನ IPLನಿಂದ ಗಳಿಸಿದ್ದ ಕಮಿನ್ಸ್ ಒಂದೇ ಸೀಸನ್ನಲ್ಲಿ 20 ಕೋಟಿಗೆ ಡೀಲ್ ಆದ್ರು. RCB ಜೊತೆಗೆ ಜಿದ್ದಿಗೆ ಬಿದ್ದಿದ್ದ ಸನ್ರೈಸರ್ಸ್ ಹೈದರಾಬಾದ್ ಫ್ರಾಂಚೈಸಿ 20 ಕೋಟಿ 50 ಲಕ್ಷ ನೀಡಿ ಖರೀದಿಸಿತು. ಅಂದ್ರೆ ಪ್ರತಿ ಪಂದ್ಯಕ್ಕೆ ಬರೋಬ್ಬರಿ 1,46,42,852 ರೂಪಾಯಿ ಸಂಭಾವನೆ ಪ್ಯಾಟ್ ಕಮಿನ್ಸ್ಗೆ ಸಿಗಲಿದೆ. ನಿಜ, Pat Cummins ಲೀಗ್ ಹಂತದ 14 ಪಂದ್ಯಗಳಲ್ಲಿ 56 ಓವರ್ ಬೌಲಿಂಗ್ ಮಾಡಿದರೆ ಒಂದೊಂದು ಓವರ್ಗೆ 36,60,714 ರೂಪಾಯಿಗಳನ್ನು ಪಡೆಯಲಿದ್ದಾರೆ. ಇಂಡಿಯನ್ ಪ್ರೀಮಿಯರ್ ಲೀಗ್ ಟೂರ್ನಿಯಲ್ಲಿ Pat Cummins ಹಾಕೋ ಒಂದೊಂದು ಎಸೆತದ ಬೆಲೆ ಲಕ್ಷ ಲಕ್ಷ. ಕಮಿನ್ಸ್ ಟೂರ್ನಿಯಲ್ಲಿ 336 ಎಸೆತಗಳನ್ನು ಬೌಲಿಂಗ್ ಮಾಡಿದರೆ ಒಂದು ಎಸೆತದ ಬೆಲೆ 6,10,119 ರೂಪಾಯಿ. IPL ಟೂರ್ನಿಯಲ್ಲಿ ಹಣದ ಹೊಳೆ ಹರಿಯೋದು ಸಾಮಾನ್ಯ. ಆದರೆ ಈ ಬಾರಿ ನಿರೀಕ್ಷೆಗೂ ಮೀರಿದ ರೀತಿಯಲ್ಲಿ ಸ್ಟಾರ್ಕ್ ಮತ್ತು ಕಮಿನ್ಸ್ ಸೇಲ್ ಆಗಿದ್ದಾರೆ. ಹರಾಜಿನಲ್ಲಿ ದಾಖಲೆ ಬರೆದ ಇವರು ಆನ್ ಫೀಲ್ಡ್ನಲ್ಲಿ ಹೇಗೆ ಪರ್ಫಾರ್ಮ್ ಮಾಡ್ತಾರೆ ಕಾದು ನೋಡೋಣ. ಲೇಟೆಸ್ಟ್ Cricket ನ್ಯೂಸ್ ಮತ್ತು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ ರನ್ ಭೂಮಿ, ಪ್ರತಿದಿನ ಬೆಳಿಗ್ಗೆ 8:27ಕ್ಕೆ.